ನಿನ್ನ ಮನೆಯಲ್ಲಿ ನಿನ್ನ ತಾಯಿ ಆಗಿರ್ಬೋದು, ನಿನ್ನ ಹೆಂಡತಿ ಆಗಿರ್ಬೋದು, ನಿನ್ನ ಮಕ್ಕಳಾಗಿರ್ಬೋದು, ಮೂರ್ ಜನಕ್ಕೂ ಯೌವನ ಇದ್ರೆ ಒಂದು ಕಣ್ಣಿಟ್ಟಿರ್ಬೇಕು. ನಿನ್ನ ತಾಯಿ ಮೇಲಾಗ್ಲಿ, ನಿನ್ನ ಹೆಂಡತಿ ಮೇಲಾಗ್ಲಿ, ನಿನ್ನ ಮಗಳ ಮೇಲಾಗ್ಲಿ.
ಏನು ಚಪ್ಪಾಳೆ!
ಏ ನನ್ ತಾಯಿ ಅನ್ನಕ್ ಹೋಗ್ಬೇಡ, ಏ ನನ್ ಮಗಳು ಎಲ್ಲೋಗ್ತಾಳೆ ಅನ್ನಕ್ ಹೋಗ್ಬೇಡ, ಎಲ್ಲಿ ನಿನ್ನ ಹೆಂಡತಿ ಎಲ್ಲೋಗ್ತಾಳೆ ಅಂತ. ಅವಳು ಮನೆ ಬಿಟ್ಟು ಮನೆಗೆ ಹೋಗಿ ವಾಪಸ್ ಬರೋರು ಕೂಡ ನಿನ್ನ ಕಣ್ಣು, ನಿನ್ನ ಪ್ರಜ್ಞೆ ಮೂರು ಆ ಮೂರ್ ಜನದ ಮೇಲೆ ಇರ್ಬೇಕು. ಆಗ ಮಾತ್ರ ವಿದ್ಯೆ, ರಾಜ್ಯ, ಈ ಹೆಣ್ಣು, ಈ ಮೂರ್ ಮೇಲೂ ಕೂಡ ನಿಂದು ಸಂಪೂರ್ಣವಾಗಿ ನಿನ್ನ ನಿಯಂತ್ರಣ ಇರಬೇಕು, ಕಣ್ಣಿರ್ಬೇಕು.
ಇದು ಆ ವ್ಯಕ್ತಿ ಇರ್ತಕ್ಕಂಥ ಮಾನಸಿಕ ಅಸ್ತತ್ವತೆ. ಈ ವ್ಯಕ್ತಿ ಮಹಿಳೆಯರ ಬಗ್ಗೆ ಗೌರವ ಕೊಡೋವನ?
ಆಗ ಮಾತ್ರ ನೀನು.
ಇವರಿಂದ ಕಲಿಬೇಕಾ ನಾನು? ಇದಕ್ಕಿಂತಲೂ ಏನು ಉತ್ತರ ಬೇಕಿಲ್ಲ ಬನ್ನಿ.
ಸರ್, ಅದೇ ಅವ್ರು ಹೇಳ್ತಿರೋದು, ನಾನು ಯಾವ ಹೆಣ್ಮಕ್ಳು ಜಮೀನ್ ಬರ್ಸ್ಕೊಂಡಿದ್ದೆ, ಚರ್ಚೆ ಕರೆದಿದ್ದೆ ಕುಮಾರಸ್ವಾಮಿನ, ಬರ್ಲಿಲ್ಲ.
ಬೇಕಾದರೆ ಯಾವಾಗ ಕರೆದಿದ್ರು? ಫಸ್ಟ್ ಟೈಮ್ ಇದು ಹೇಳಿರೋದು ನಾನು. ಇದು 96 97ರಲ್ಲಿ ನಡೆದಂಥ ಘಟನೆ. ಚೆಕ್ ಬೇಕಾ ಕೊಟ್ಟಿರೋದು? ಚೆಕ್ ಡಿಸಾನರ್ ಮಾಡಿರೋದು ಬೇಕಾ? ಎಲ್ಲ ಇಟ್ಟಿದ್ದೀವಪ್ಪ. ಏನು ಮಾಡಿದ್ರಿ? ಒಂದು ಮಗುನ ಕರ್ಕೊಂಡೋಗಿ ಕಿಡ್ನ್ಯಾಪ್ ಮಾಡಿ, ಅದೇ ಬೆಂಗಳೂರು ಮೈಸೂರು ರೋಡಲ್ಲೇ ಜಮೀನು ಬರ್ಸ್ಕೊಳ್ಳಿಕ್ಕೆ ಏನೇನು ನಡೆಸಿದಿರಿ? ಅತಿ ಇತಿಹಾಸಗಳಿದೆ.